ಡಿ ಬಾಸ್ ಅಭಿನಯದ the devil Chitra December ಹನ್ನೊಂದರಂದು ರಾಜ್ಯಾದ್ಯಂತ ಬಿಡುಗಡೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಪ್ಪದೇ ವೀಕ್ಷಿಸಿ.
ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡ್ತಾ ನೋಡಿ, ಇದನ್ನ ವಿಶೇಷವಾದಂತಹ ಸಂಚಿಕೆ. ಎಲ್ಲ ವೀಕ್ಷಕರ, ಪ್ರೇಕ್ಷಕರ, ಅಭಿಮಾನಿಗಳ ಒತ್ತಾಯದ ಮೇರೆಗೆ ಇಂದು ಶ್ರೀಯುತ ನಟ ಶ್ರೀ ದರ್ಶನ್ ಅವರ ಜಾತಕವನ್ನು ನೋಡುವಂತಹ ಸಮಯ. ಮಕರ ಸಂಕ್ರಾಂತಿಯ ಫಲದಲ್ಲಿ ಈ ವರ್ಷದಲ್ಲಿ ಅವರ ಫಲಗಳೇ ಹೇಗಿದೆ ಅನ್ನುವಂತಹ ವಾತಾವರಣವನ್ನು ನೋಡ್ತೇನೆ. ಒಂದು ಇವ್ರದ್ದು ಹದಿನಾರನೇ ತಾರೀಕು ಫೆಬ್ರವರಿ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ ಬುಧವಾರ ಜನನವಾಗುತ್ತೆ. ಹುಟ್ಟಿದಾಗ ಶ್ರವಣ ನಕ್ಷತ್ರ, ಮಕರ ರಾಶಿ, ವೃಷಭ ಲಗ್ನದಲ್ಲಿ ಜನನವಾಗಿರುತ್ತೆ. ಅಂದಾಜು ಸಮಯವನ್ನು ತೆಗೆದುಕೊಂಡಿದ್ದೇನೆ. ಸಮಯದ ಕರೆಕ್ಟ್ ಗೊತ್ತಿಲ್ಲದಲ್ಲೇ ಇರೋದ್ರಿಂದ ಆಲ್ಮೋಸ್ಟು ಮಧ್ಯಾಹ್ನಕ್ಕೆ ತೊಗೊಂಡಿರ್ತೇನೆ. ಈ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಜನನವಾದಂತಹ ಶ್ರೀಯುತ ದರ್ಶನ್ ಅವರು ನೋಡಿ, ಮಕರ ರಾಶಿನಲ್ಲಿ ಅವರು ಹುಟ್ಟಿದಾಗ ಚಂದ್ರ, ಬುಧ ಮತ್ತು ಕುಜನ ಸ್ವಕ್ಷೇತ್ರದಲ್ಲಿದ್ದು, ಲಗ್ನದಲ್ಲಿ ದ್ವಾದಶದಲ್ಲಿ ಗುರುವಿನ ಜೊತೆ ಕೇತುಗ್ರಹದ ಪ್ರವೇಶದಲ್ಲಿ ಕೂಡಿರುತ್ತೆ. ಜನನವಾದಂತಹ ಸಂದರ್ಭದಲ್ಲೂ ಸಹ ನಾನಾ ರೀತಿಯಾದಂತಹ ಆರೋಗ್ಯ ವ್ಯತ್ಯಾಸಗಳಿಂದಿದ್ದು, ನಾನಾ ರೀತಿ ಅವಘಡಗಳನ್ನು ಸಹ ನೋಡಿದ್ದು, ಜೀವನದಲ್ಲಿ ಬಹಳ ಏರುಪೇರುಗಳನ್ನು ಅನುಭವಿಸಿದ್ದು, ಸಂಕಷ್ಟದ ವಾತಾವರಣದಲ್ಲೂ ಸಹ ಬೆಳೆದಿರ್ತಾರೆ. ಯಾಕೆಂದರೆ ಆರಂಭದಲ್ಲಿಯೇ ಇವರಿಗೆ ಗ್ರಹಗಳ ದೋಷಗಳಿಂದಿರುತ್ತೆ. ಗುರುವಿನ ದೋಷ, ಗುರುವಿನ ಜೊತೆಯಲ್ಲಿಂದ ಕೇತುವಿನ ಚಾಂಡಾಳ ದೋಷ ಅಂತ ಹೇಳ್ತಿರ್ತೀವಿ. ಏನನ್ನು ಮಾಡೋಕ್ಕೋದ್ರೂ ಸಹ ಅಡೆತಡೆಗಳನ್ನು, ಅಡ್ಡಿಯನ್ನು ಮಾಡುವಂತಹ ಗ್ರಹ ಯಾವುದು ಅಂತ ಅಂದರೆ ಕೇತುಗ್ರಹ ಮತ್ತು ರಾಹುಗ್ರಹ. ಈ ಚಾಂಡಾಳ ಗ್ರಹ ಅನ್ನುವಂಥದ್ದು ಬೆಂಬಿಡದೆ ಯಾವಾಗಲೂ ಸಹ ಇವರನ್ನು ಕಾಡುವಂತಹ ವಾತಾವರಣದಲ್ಲಿ ಯಾವಾಗಲೂ ಸಹ ಇರುತ್ತೆ. ಈ ರೀತಿಯಲ್ಲಿ ಜನನವಾದಂತಹ ಶ್ರೀಯುತ ದರ್ಶನ್ ಅವರು ಶುಭ ಸ್ಥಾನದಲ್ಲಿ ಶುಕ್ರಗ್ರಹ ಇರ್ತಾನೆ. ಶುಭ ಸ್ಥಾನದಲ್ಲಿ ಶುಕ್ರಗ್ರಹ ಲಗ್ನದಿಂದ ಹನ್ನೊಂದನೇ ಮನೆಯಲ್ಲಿರ್ತಾರೆ. ತುಂಬ ಹೇರಳವಾದಂತಹ ಹಣಕಾಸಿನ ಯೋಗ ಫಲ ಇವ್ರಿಗೆ ಕೂಡ ಬರುತ್ತೆ. ಹಣಕಾಸನ್ನು ದುಂದು ವೆಚ್ಚಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಜೊತೆಯಲ್ಲಿ ಶ್ರವಣ ನಕ್ಷತ್ರ ಮಕರ ರಾಶಿ ಇರೋದ್ರಿಂದ ದೇವಗಣ ನಕ್ಷತ್ರವಾಗಿರುತ್ತೆ. ಮಕರ ರಾಶಿ ಮಕರ ರಾಶಿ ಅಧಿಪತಿಯಾದಂಥವನು ಶನಿಗ್ರಹ ಆಗಿರ್ತಾರೆ. ಶನಿಗ್ರಹ ಆಗಿದ್ದಾಗ, ಈ ರಾಶ್ಯಾಧಿಪತಿ ಶನಿಗ್ರಹ ಇದ್ದಾಗ ಇವ್ರ ವ್ಯಕ್ತಿತ್ವ ಹೆಂಗಿರುತ್ತೆ ಅಂತ ಅಂದರೆ ಬಹಳವಾದಂಥ ಶಿಸ್ತು, ಒಂದು ಸಂಯಮದಲ್ಲಿರ್ತಾರೆ. ಶಿಸ್ತುಬದ್ಧವಾದಂತಹ ಜೀವನವನ್ನು ಮಾಡ್ತಿರ್ತಾರೆ. ಶಿಸ್ತುಬದ್ಧ ಅಂತ ಅಂದರೆ ಇವ್ರಿಗೆ ಒಂದು ರೀತಿಯಾದಂಥ ಸಣ್ಣ ಪುಟ್ಟ ಹಿಂದೆ ಮುಂದೆ ವ್ಯತ್ಯಾಸಗಳಾದರೂ ಸಹ ಅವ್ರ ಕೈಲಿ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಕೋಪದಲ್ಲಿರ್ತಾರೆ. ಕೋಪ ಹೆಚ್ಚಾಗಿ ಬರುತ್ತೆ ಇವ್ರಿಗೆ, ಅತಿಯಾದಂಥ ಕೋಪದ ವಾತಾವರಣ. ಈ ರಾಶಿಯವರು ನೀವು ಯಾವೇ ತಗೊಳ್ಳಿ, ಮಕರ ರಾಶಿ ಅಂತ ತೆಗೆದುಕೊಂಡಾಗ ಈ ರಾಶಿಯವರಿಗೆ ಅತಿಯಾದಂಥ ಕೋಪ, ಜೊತೆಯಲ್ಲಿ ತುಂಬ ಸ್ಟ್ರಿಕ್ಟ್ ವ್ಯಕ್ತಿಗಳಾಗಿರ್ತಾರೆ. ತುಂಬ ಇದೇ ರೀತಿಯಾಗಿ ಜೀವನವನ್ನು ಮಾಡಬೇಕು, ಈ ರೀತಿಯಾದಂತಹ ಒಂದು ಒಂದು ರೀತಿಯಾದಂಥ ಚೌಕಟ್ಟಿನಲ್ಲಿ ಬದುಕ್ತಾ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಅದರಲ್ಲಿ ಶ್ರೀ ದರ್ಶನ್ನೂ ಸಹ ಒಬ್ಬರಾಗಿರ್ತಾರೆ. ಮತ್ತು ಇವ್ರ ರಾಶಿಯಲ್ಲಿ ನೋಡಿ, ಲಗ್ನದಿಂದ ದಶಮ ಸ್ಥಾನದಲ್ಲಿ ಸೂರ್ಯಗ್ರಹ ಪ್ರವೇಶವಾದ್ದರಿಂದ ಇವ್ರಿಗೇನಾಗುತ್ತೆ, ಶನಿಯ ಮನೆಯಲ್ಲಿ ಸೂರ್ಯ ಬರೋದ್ರಿಂದ ತಂದೆಯ ಪ್ರೀತಿಯಿಂದ ವಂಚಿತರಾಗ್ತಾರೆ ಇವರು. ಕೇವಲ ವರ್ಷಗಳ ಕಾಲವೇ ಮಾತ್ರ ಇವರಿಗೆ ತಂದೆಯ ಪ್ರೀತಿ ಸಿಗುತ್ತೆ, ನಂತರದಲ್ಲಿ ತಂದೆಯ ಪ್ರೀತಿಯಿಂದ ವಂಚಿತರಾಗ್ತಾರೆ. ತಂದೆ ಇವ್ರ ಜೊತೆ ಜೀವನವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನೂ ಸಹ ಇದರಲ್ಲಿ ತೋರಿಸುತ್ತೆ. ಜೊತೆಯಲ್ಲಿ ಇವ್ರಿಗೆ ಈಗ ಬಂದಿರುವಂಥ ಸಂಕಷ್ಟಗಳು ಪಾರಾಗಲಿಕ್ಕೆ, ಈ ಸಂಕಷ್ಟಗಳು ಬರಲಿಕ್ಕೆ ಕಾರಣವೇನು ಅಂತ ನಾವು ತಿಳ್ಕೊಳ್ಬೇಕು ಅಂತ ಅಂದಾಗ ನೋಡಿ, ಇವರಿಗೆ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರನಲ್ಲೇ ಇವ್ರಿಗೆ ಆರಂಭದ ಸಮಸ್ಯೆಗಳು ಸೃಷ್ಟಿಯಾಗ್ಬಿಡುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಇವ್ರಿಗೆ ದಶೆಯಲ್ಲಿ ಏನಾಗುತ್ತೆ ಅಂದರೆ, ಗುರುವಿನ ದಶೆಯಲ್ಲಿ ಚಂದ್ರಗ್ರಹಣ ಪ್ರವೇಶವಾಗುತ್ತೆ. ದುಶ್ಮನ್ ಗ್ರಹಗಳಲ್ಲಿ ಪ್ರವೇಶವಾಗೋದ್ರಿಂದ ಅಲ್ಲಿಂದ ಅವರಿಗೆ ಒಂದು ರೀತಿಯ ಸಂಕಷ್ಟದ ದಿನಗಳು ಆರಂಭವಾಗುತ್ತೆ. ಅಂದರೆ ಎಲ್ಲವೂ ಇದ್ದು ಏನೂ ಇಲ್ಲದ ರೀತಿಯಲ್ಲಿ ಬದುಕುವಂತಹ ವಾತಾವರಣಗಳು, ತಾನು ಮಾಡ್ದಲೇ ಇರುವಂಥ ತಪ್ಪುಗಳಿಗೆ ಹೊಣೆಗಾರಿಕೆಯನ್ನು ಹೊರುವಂಥ ಸಾಧ್ಯತೆಗಳು, ಮತ್ತು ಯಾರೋ ಮಾಡಿದ ತಪ್ಪುಗಳಿಗೆ ನಾನು ಶಿಕ್ಷೆಯನ್ನು ಅನುಭವಿಸುವಂತಹ ವಾತಾವರಣಗಳು, ಬೇರೆಯವರ ದೃಷ್ಟಿಯಲ್ಲಿ ನಾನು ಅಪರಾಧಿ ಅಪನಿಂದನೆಗೆ ಗುರಿಯಾಗುವಂತಹ ವಾತಾವರಣಗಳನ್ನು ಯಾವಾಗ ಗುರುವಿನ ದಶೆಯಲ್ಲಿ ಚಂದ್ರಗ್ರಹ ಪ್ರವೇಶವಾಗುತ್ತೋ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಬರುತ್ತೆ. ಇದು ದರ್ಶನಕ್ಕೆ ಮಾತ್ರ ಅಲ್ಲ, ಆದರೆ ನೀವು ಯಾವುದೇ ಒಂದು ಜಾತಕವನ್ನು ತೆಗೆದುಕೊಂಡೋಗಿ ಈ ಜಾತಕದಲ್ಲಿ ಯಾವಾಗ ನಿಮಗೆ ಗುರುವಿನ ದಶೆಯಲ್ಲಿ ಚಂದ್ರನ ಭುಕ್ತಿ ಬರುತ್ತೋ ಆವಾಗ ಅಪನಿಂದನೆಗಳು, ಅಪರಾಧಗಳು, ಅಪಕ್ರೀ ಅಪಕೀರ್ತಿಗಳು ಇವೆಲ್ಲವೂ ಸಹ ಬಂದು ನಾನು ಸುಮ್ಮನೆ ಇದ್ದರೂ ಸಹ ಎಡವುದ್ರೂ ತಪ್ಪು, ಕುಂತರೂ ತಪ್ಪು, ನಿಂತರೂ ತಪ್ಪು, ಮಾತನಾಡಿದ್ರೂ ತಪ್ಪು, ಮಾತನಾಡ್ದಲೇ ಇದ್ದರೂ ತಪ್ಪು ಅನ್ನುವಂತಹ ವಾತಾವರಣಕ್ಕೆ ಒಂದು ರೀತಿಯ ಟಾರ್ಗೆಟ್ ಮಾಡುವಂಥ ರೀತಿಯಲ್ಲಿ ನಾವು ಅನುಭವಿಸ್ಬೇಕಾಗುವಂಥ ಜೀವನ ಅಲ್ಲಿ ಆರಂಭವಾಗುತ್ತೆ. ಅಲ್ಲಿಂದ ಏನಾಗುತ್ತೆ ಇವ್ರಿಗೆ ಅಂತ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆರಂಭವಾದಂಥದ್ದು ಅದೇ ಗುರುವಿನ ಶತ್ರುಗ್ರಹವಾದಂತಹ ಕುಜಗ್ರಹನ ದೋಷವೂ ಅಲ್ಲಿ ಬರುತ್ತೆ. ಅಲ್ಲಿ ಆರೋಗ್ಯ ವ್ಯತ್ಯಾಸವಾಗುತ್ತೆ. ಅಪನಿಂದನೆಗಳು, ಅಪರಾಧಗಳ ಜೊತೆಯಲ್ಲಿ ಆರೋಗ್ಯದ ವ್ಯತ್ಯಾಸಗಳು, ನಾನಾ ರೀತಿ ಸಂಕಷ್ಟವನ್ನು ಅನುಭವಿಸುವಂತಹ ವಾತಾವರಣಗಳು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲಿಂದ ಮತ್ತೆ ಆರಂಭವಾಗುತ್ತೆ. ಏಪ್ರಿಲಿಂದ ಶುರುವಾದಂತಹ ಆ ವಾತಾವರಣ ಮತ್ತೆ ಸ್ವಲ್ಪ ಬಿಡುಗಡೆ ಆಗುವಂಥ ಸಾಧ್ಯತೆಗಳು ಕಂಡರೂ ಸಹ ಮತ್ತೆ ಗುರುವಿನ ದಶೆಯಲ್ಲಿ ರಾಹುಭುಕ್ತಿ ಬರುತ್ತೆ. ಯಾವ ರೀತಿಯಲ್ಲಿ ಜನನವಾದಂಥ ಸಂದರ್ಭದಲ್ಲಿ ಗುರುವಿನ ಜೊತೆಯಲ್ಲಿ ಚಾಂಡಾಳ ಗ್ರಹವಾದಂಥ ಕೇತುಗ್ರಹ ಪ್ರವೇಶವಾಗುತ್ತೋ ಅದೇ ರೀತಿಯಾಗಿ ಪ್ರೆಸೆಂಟ್ ನಡಿಬೇಕಾದ್ರೆ ಗುರುವಿನ ದಶೆಯಲ್ಲಿ ಅದೇ ಚಾಂಡಾಳ ಗ್ರಹವಾದಂಥ ಮತ್ತೊಂದು ರಾಹುಗ್ರಹ ಅಲ್ಲಿ ಪ್ರವೇಶವಾಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ ನಾನು ಏನನ್ನು ಮಾಡಿದ್ರೂ ಸಹ ನಾನು ಅದು ತಪ್ಪಾಗಿಯೇ ಕಾಣುತ್ತೆ. ನಾನು ಸಹಕಾರವನ್ನು ಮಾಡಿದ್ರೂ ತಪ್ಪಾಗತ್ತೆ, ಸಹಾಯವನ್ನು ಮಾಡಿದ್ರೂ ತಪ್ಪಾಗುತ್ತೆ. ನಾನು ಇನ್ನೊಂದು ಏನೇನೇ ಒಂದು ವ್ಯವಹಾರ ಮಾಡೋಕ್ಕೋದ್ರೂ ಸಹ ಅದು ತಪ್ಪಾಗಿ ಹೊರಗಡೆ ಅದು ಪ್ರಚಾರವಾಗುತ್ತೆ ಹೊರತು ಒಳ್ಳೆಯ ಅಭಿಪ್ರಾಯಗಳು ಜನಗಳಲ್ಲಿ ಮೂಡುವ ರೀತಿಯಲ್ಲಿ ಇರೋದಿಲ್ಲ. ಯಾಕೆ ಅಂತ ಅಂದರೆ ಯಾವಾಗ ರಾಹು ಪ್ರವೇಶವಾಗುತ್ತೋ ಹಿತಶತ್ರುಗಳು ಜಾಸ್ತಿ ಆಗ್ತಾರೆ, ಹಿತಶತ್ರುಗಳು ಸಹ ಜಾಸ್ತಿ ಆಗ್ತಾರೆ. ಗೊತ್ತಿರುವಂಥ ಜನಗಳೇ ನಮಗೆ ಶತ್ರು, ಗೊತ್ತಿಲ್ಲದ ಜನಗಳೂ ಶತ್ರು ಆಗುತ್ತಾರೆ. ಗೋಪ್ಯ ಶತ್ರುಗಳು ಜಾಸ್ತಿ ಇರ್ತಾರೆ, ಗೊತ್ತಿರುವಂತಹ ಜನಗಳೂ ಶತ್ರುಗಳಾಗ್ತಾರೆ. ಹಾಗಾದರೆ ನನಗೆ ಹಿಂದೆ ಇದ್ದಂತಹ ವ್ಯಕ್ತಿಗಳು ನನ್ನ ಹಿಂದೆ ತುಂಬ ಹೊಗಳಿ ನನ್ನ ಉತ್ತಮವಾದಂತಹ ಹೊಗಳಿಕೆಯನ್ನು ಮಾಡಿ ನನ್ನ ಜೊತೆಯಲ್ಲಿ ಬಾಂಧವ್ಯವನ್ನು ಇಟ್ಕೊಂಡು ನನ್ನ ಸ್ನೇಹ ಚಾಚಿ ಎಲ್ಲ ಇದ್ದಂಥವರು ಸಹ ನಮಗೆ ಶತ್ರುಗಳಾಗುವಂಥ ಸಾಧ್ಯತೆಗಳಾಗಿರುತ್ತೆ. ನಾನು ಕೊನೆಗೆ ಒಬ್ಬಂಟಿಯಾಗಿ ಜೀವನವನ್ನು ಎದುರಿಸ್ಬೇಕಾಗ್ತದೆ, ಬಂದಿರುವಂಥ ಸಂಕಷ್ಟವನ್ನು ಒಬ್ಬಂಟಿಯಾಗಿ ಎದುರಿಸ್ಬೇಕಾಗತ್ತೆ. ಇದಕ್ಕೆ ಕಾಲಾವಕಾಶಗಳು ಸಹ ಜಾಸ್ತಿ ಬೇಕಾಗತ್ತೆ ಎನ್ನುವಂತಹ ವಾತಾವರಣಗಳನ್ನು ಖಂಡಿತವಾಗಿ ಇದರಲ್ಲಿ ತೋರಿಸುತ್ತೆ. ಈ ರಾಶಿಯಲ್ಲಿ ಇವರಿಗೆ ಈ ದರ್ಶನ್ ಅವರಿಗೆ ಎಲ್ಲಿವರೆಗೂ ಸಹ ಈ ಈ ಈ ಪ್ರಕರಣಗಳಿಂದ ಮುಕ್ತರಾಗಲಿಕ್ಕೆ ಎಷ್ಟು ವರ್ಷಗಳ ಕಾಲ ಬೇಕು ಅಂತಂದರೆ ನಾನು ಕಡಾಖಂಡಿತವಾಗಿ ಹೇಳ್ತೇನೆ, ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿ ಆಗಸ್ಟ್ ಮೂವತ್ತನೇ ತಾರೀಕಿನವರೆಗೂ ಸಹ ಈ ಸಂಕಷ್ಟ ಅವರನ್ನ ಬೆಂಬಿಡದೆ ಕಾಡ್ತಾ ಇರುತ್ತೆ. ದೋಷ ಮುಕ್ತರಾಗಲಿಕ್ಕೆ ಎರಡು ಸಾವಿರದ ಇಪ್ಪತ್ತೇಳು ಆಗಸ್ಟ್ ಮೂವತ್ತನೇ ತಾರೀಕಿನ ನಂತರದಲ್ಲಿ ಇವರು ದೋಷ ಮುಕ್ತರಾಗ್ತಾರೆ. ಅಲ್ಲಿವರೆಗೂ ದೋಷ ಅನ್ನುವಂಥದ್ದು, ಅಪರಾಧ ಅನ್ನುವಂಥದ್ದು, ಅಪನಿಂದನೆ ಅನ್ನುವಂಥದ್ದು ಕಾಡ್ತಲೇ ಇರುತ್ತೆ. ಹಾಗಾದರೆ ಗುರುಗಳೇ, ಇವ್ರಿಗೆ ಬಿಡುಗಡೆ ಭಾಗ್ಯ ಆಗುವಂತಹ ಸಾಧ್ಯತೆಗಳು ಯಾವಾಗ ಬರಬಹುದು ಅಂತ ಅಂದಾಗ ಬಿಡುಗಡೆಯ ಭಾಗ್ಯ ಬರುವಂಥದ್ದು ನೋಡಿ, ನನ್ನ ಪ್ರಕಾರದಲ್ಲಿ ಇವರು ಜೂನ್ ತಿಂಗಳಲ್ಲಿ ಜೂನ್ ಎಂಟನೇ ತಾರೀಕು ನಂತರದಲ್ಲಿ ಇವರಿಗೆ ಬಿಡುಗಡೆಯ ಭಾಗ್ಯ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಜೂನ್ ಎಂಟನೇ ತಾರೀಕಿನವರೆಗೂ ಸಹ ಕಾರಾಗೃಹವಾಸ ಮತ್ತೊಂದು ಮಗದೊಂದು ಸಮಸ್ಯೆಗಳಿಂದ ಕೂಡಿರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಜೂನ್ ಎಂಟನೇ ತಾರೀಕಿಂದ ಇವರಿಗೆ ಅನುಕೂಲಕರವಾದಂತಹ ಸುಮಾರು ಸಮಸ್ಯೆಗಳಿಂದ ವಿಮುಕ್ತರಾಗುವಂತಹ ಒಂದು ರೀತಿಯಾದಂಥ ಸಾಧ್ಯತೆಗಳು ಇವರಿಗೆ ಅನುಕೂಲವಾಗುತ್ತೆ. ಅಂದರೆ ಇಷ್ಟು ಬಿಡುಗಡೆ ಆಗಿದ್ದರೂ ಸಹ ಅವ್ರಿಗೆ ಅಪನಿಂದನೆಗಳು, ಅಪರಾಧಗಳ ಸಮಸ್ಯೆಗಳು ಇದೆಲ್ಲವೂ ಸಹ ತುಂಬ ಕಾಡ್ತಾ ಇರುತ್ತೆ. ಇನ್ನೊಂದು ರೀತಿಯಲ್ಲಿ ಇನ್ನೊಂದು ಭವಿಷ್ಯ ಹೇಳುತ್ತೆ, ಇವರ ಸಮ ಇವರ ಸಮಯವನ್ನು ಸ್ವಲ್ಪ ಹಿಂದೆ ಮುಂದೆ ಸಮಯವನ್ನು ತೆಗೆದುಕೊಂಡಾಗ, ಜನನದ ಸಮಯ ಹಿಂದೆ ಮುಂದೆ ತೆಗೆದುಕೊಂಡಾಗ ಇನ್ನೊಂದು ನಮಗೆ ಕ್ಲೂ ಸಿಗುತ್ತೆ. ಏನು ಅಂತ ಅಂದ್ರೆ ಅಂದ್ರೆ ಅಂದರು ಏಪ್ರಿಲ್ ತಿಂಗಳು ಹತ್ತನೇ ತಾರೀಕು ಏಪ್ರಿಲ್ ತಿಂಗಳು ಒಂದು ರೀತಿಯಾದಂತಹ ಸಮಾಧಾನಕರ ಸಮಾಧಾನಕರವಾದಂತಹ ಶುಭ ಸುದ್ದಿಯನ್ನು, ಶುಭ ಸೂಚನೆಯನ್ನು ಕೊಡುವಂಥ ಸಾಧ್ಯತೆಗಳು ಏಪ್ರಿಲ್ ಹತ್ತನೇ ತಾರೀಕು ನಂತರದಲ್ಲಿ ಅನುಕೂಲವಾಗುತ್ತೆ. ಏಪ್ರಿಲ್ ಹತ್ತನೇ ತಾರೀಕು ಒಂದು ಶುಭ ಸೂಚನೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಲ್ಲಿಯವರೆಗೂ ಸಹ ಗ್ರಹಗತಿಗಳ ಯೋಗ ಫಲ ಇವರಿಗೆ ಆದಷ್ಟು ಸಹ ಕಾಡುವಂಥದ್ದು, ಸಮಸ್ಯೆಗಳಲ್ಲಿ ಸಮಸ್ಯೆಗಳನ್ನು ತಂದೊಡ್ಡುವಂಥದ್ದು, ನಾನು ಏನು ಮಾಡಿದ್ರೂ ಸಹ ಒಂದಲ್ಲ ಒಂದು ಸಮಸ್ಯೆಗಳು ಅವಘಡಗಳಾಗ್ತಾನೆ ಇರುವಂಥ ಸಾಧ್ಯತೆಗಳು ಇವೆಲ್ಲವೂ ಬಂದು, ಆದರೆ ನಾವು ತಿಳ್ಕೊಳ್ಬೇಕಾಗ್ತದೆ, ಶ್ರೀಯುತ ನಟ ದರ್ಶನ್ ಅವರ ಜ್ಯೋತಿಷ್ಯ ಏನು ಹೇಳುತ್ತೆ ಅಂತ ನಾನು ಮೊದಲೇ ಹೇಳಿಬಿಡ್ತೇನೆ. ಇವರಿಗೆ ಅನುಕೂಲಕರವಾದಂತಹ ವಾತಾವರಣಗಳು ಮುಂದಿನ ದಿನಗಳಲ್ಲಂತೂ ತುಂಬ ಅನುಕೂಲಕರವಾದಂಥ ದಿನಗಳು ಆರಂಭವಾಗುತ್ತೆ. ಅದು ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿ ಮೂವತ್ತನೇ ತಾರೀಕು ಆಗಸ್ಟ್, ಅಂದರೆ ಸೆಪ್ಟೆಂಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಯಿಂದ ರಾಜಯೋಗ ಶುರುವಾಗುತ್ತೆ ಇವರಿಗೆ. ರಾಜಯೋಗದಲ್ಲಿ ಇವರು ಏನು ಇದುವರೆಗೂ ಏನು ಸಂಪಾದನೆ ಮಾಡಿದ್ರು ಹೆಸರನ್ನು, ಅದಕ್ಕೆ ಹತ್ತರಷ್ಟು ಹೆಸರನ್ನು ಸಂಪಾದನೆ ಮಾಡುವಂಥ ಯೋಗ ಇವರಿಗೆ ಆರಂಭವಾಗುತ್ತೆ. ಯಾಕೆ ಅಂದರೆ ಶನಿ ದಶೆಯಲ್ಲಿ ಶಶಂಕ ಯೋಗ ಶುರುವಾಗುತ್ತೆ, ಅನಂತರದಲ್ಲಿ ಶನಿ ದಶೆಯಲ್ಲಿ ಬುಧ ಯೋಗ ಶುರುವಾಗುತ್ತೆ, ನಂತರದ ಕೇತು ಶುರುವಾಗುತ್ತೆ, ಶನಿ ದಶೆಯಲ್ಲಿ ಶುಕ್ರನ ಅನುಗ್ರಹ ಚೆನ್ನಾಗಾಗುತ್ತೆ. ಇವೆಲ್ಲವೂ ಬಂದು ಎರಡು ಸಾವಿರದ ಮೂವತ್ತ್ನಾಲ್ಕನೇ ಇಸ್ವಿಯ ನಂತರದಲ್ಲಿ ಎರಡು ಸಾವಿರದ ಮೂವತ್ತ್ನಾಲ್ಕು, ಎರಡು ಸಾವಿರದ ಮೂವತ್ತ್ಮೂರು, ಎರಡು ಸಾವಿರದ ಮೂವತ್ತ್ನಾಲ್ಕನೇ ಇಸ್ವಿಯಲ್ಲಿ ರಾಜಕೀಯ ಪ್ರವೇಶವನ್ನು ಮಾಡುವಂಥ ಮನಸ್ಸನ್ನು ಮಾಡುವಂತಹ ಯೋಗ ಇವರಿಗೆ ಅಲ್ಲಿ ಆರಂಭವಾಗುತ್ತೆ. ಅದೇ ಅದುವರೆಗೂ ಸಹ ಇವರು ನಟನೆ ಮತ್ತು ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಅನುಕೂಲವಾಗತ್ತೆ, ಭಯಪಡುವಂತಹ ವಾತಾವರಣಗಳಿಲ್ಲ. ಈ ಪ್ರಕರಣಗಳಿಂದ ದೋಷಮುಕ್ತರಾಗಲಿಕ್ಕೆ ಇನ್ನೂ ಒಂದೂವರೆ ವರ್ಷಗಳ ಕಾಲ ಬೇಕು. ಅನಂತರದಲ್ಲಿ ಸಂಪೂರ್ಣವಾಗಿ ದೋಷಮುಕ್ತರಾಗಿ ಅವರು ಹೊರಗಡೆ ಬರ್ತಾರೆ. ಆದರೆ ಬಿಡುಗಡೆಯ ಭಾಗ್ಯ ಬರುವಂಥದ್ದು ಒಂದು ಸೂಚನೆ ಕೊಡುತ್ತೆ. ಹತ್ತನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಆಗುವಂತಹ ಉತ್ತಮವಾದಂಥ ಸೂಚನೆ, ಒಂದು ಒಂದು ಸಂತಸವನ್ನು ಪಡುವಂತಹ, ನಿಮ್ಮ ಪರವಾಗಿ, ದರ್ಶನ್ ಅವರ ಪರವಾಗಿ ಒಂದು ಉತ್ತಮವಾದಂಥ ಸೂಚನೆ ಕೊಡುವಂಥ ಯೋಗ ಅಲ್ಲಿ ಆರಂಭವಾದರೆ, ನಂತರದಲ್ಲಿ ಜೂನ್ ನಂತರದಲ್ಲಿಯೇ ಬಿಡುಗಡೆ ಭಾಗ್ಯ ಅಂತ ಮತ್ತೊಂದು ಹೇಳುತ್ತೆ. ಆದ್ದರಿಂದ ನನ್ನ ಪ್ರಕಾರದಲ್ಲಿ ಏಪ್ರಿಲ್ ಅಥವಾ ಜೂನ್ ತಿಂಗಳಲ್ಲಿ ಬಿಡುಗಡೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಒಂದು ಸೂಚನೆ, ಏಪ್ರಿಲ್ ಹತ್ತನೇ ತಾರೀಕು ಉತ್ತಮವಾದಂಥ ಒಂದು ನಾವೆಲ್ಲರೂ ಸಹ ಖುಷಿ ಪಡುವಂತಹ ಒಂದು ಏನಾದರೂ ಒಂದು ಅಲ್ಲಿ ಮ್ಯಾಜಿಕ್ ಆಗುವಂಥದ್ದು, ಏನೋ ಒಂದು ವಾತಾವರಣಗಳು ಬದಲಾವಣೆಗಳಾಗುವಂಥ ಸಾಧ್ಯತೆಗಳು ಬರುತ್ತೆ. ಸಂಪೂರ್ಣವಾಗಿ ಬಿಡುಗಡೆ ಆಗಲಿಕ್ಕೆ ಜೂನ್ ತಿಂಗಳು ಅವರಿಗೆ ಬೇಕಾಗತ್ತೆ ಅಂತ ಹೇಳುವಂಥದ್ದು. ಆದರೆ ಇವೆಲ್ಲವೂ ಸಹ ಪ್ರಕರಣಗಳು. ನಾನು ಹೇಳುವಂಥದ್ದು, ಯಾವಾಗ ನಮಗೆ ಕೆಟ್ಟ ಸಮಯ ಬರುತ್ತೋ, ಯಾವಾಗ ನಮಗೆ ಕೆಟ್ಟ ಕಾಲಗಳು ಕೂಡಿರುತ್ತೋ, ಆವಾಗ ಶತ್ರು ಮಿತ್ರನೂ ಸಹ ಶತ್ರುವಾಗ್ತಾನೆ. ತೊಂದರೆ ಇಲ್ಲ. ಜೀವನದಲ್ಲಿ ಇದೆಲ್ಲವೂ ಸಹ ಒಂದು ಪಾಠವಾಗುತ್ತೆ ನಮಗೆ ಹೊರತು ಬೇರೇನು ನಾವೇನು ನಷ್ಟವನ್ನು ಮಾಡ್ಕೊಳ್ಳೋದಿಲ್ಲ. ನಷ್ಟ ಆಗಲಿಕ್ಕೆ ಏನೂ ಸಾಧ್ಯವಾಗೋದಿಲ್ಲ. ಕೆಲವು ಸಮಯದಲ್ಲಿ ದೇಹ ನೋವನ್ನು ಅನುಭವಿಸುತ್ತೆ, ಆದರೆ ಹೊರಗಡೆ ಬಂದ ನಂತರದಲ್ಲಿ ಸಂಪೂರ್ಣವಾದಂತಹ ಉತ್ತಮ ವ್ಯಕ್ತಿಯಾಗಿ ನಾವು ಪ್ರಕಟಗೊಳ್ತೇವೆ. ನಂತರದಲ್ಲಿ ನಮಗೆ ಜೀವನ ಬಹಳ ಪಾಠವನ್ನು ಕಲಿಸ್ಕೊಡುತ್ತೆ. ಯಾರು ನಂಬಬೇಕು, ಯಾರು ನಂಬಾರ್ದು, ಜೀವನದಲ್ಲಿ ಹೆಂಗಿರಬೇಕು, ಜೀವನದಲ್ಲಿ ಏನೇನು ಅಡೆತಡೆಗಳನ್ನು ಮಾಡಿಕೊಂಡೆ, ಎಲ್ಲಿ ಎಡವುದೆ, ಎಲ್ಲಿ ನಾನು ತಪ್ಪಲ್ಲಿ ಆಜ್ಞೆಯನ್ನು ಇಟ್ಟೆ, ಈ ಎಲ್ಲವೂ ಸಹ ನಮಗೆ ಒಂದು ರೀತಿಯಾದಂತಹ ಘನಪಾಠವನ್ನು ಕಲಿಸುತ್ತೆ. ನಂತರದಲ್ಲಿ ಇಂತಹ ಅವಘಡಗಳಾಗಲಿಕ್ಕೆ ಅವಕಾಶಗಳು ಇಲ್ಲ. ಮತ್ತು ನಾವು ಪುಟ್ಟಿದ್ದು ಹೇಳಲಿಕ್ಕೆ ಉತ್ತಮವಾದಂಥ ವೇದಿಕೆಗಳು ಆ ಭಗವಂತನೇ ಸೃಷ್ಟಿ ಮಾಡಿಕೊಡ್ತಾನೆ. ಅಂಥ ಯೋಗಗಳು ಶ್ರೀಯುತ ದರ್ಶನ್ ಅವರಿಗೆ ಬರುತ್ತೆ. ಸ್ವಲ್ಪ ಕಾಲಗಳು ಮಾತ್ರ ಕಹಿಯ ವಾತಾವರಣ ಸಿಹಿಯ ವಾತಾವರಣಕ್ಕೆ ಬಹಳ ಹತ್ತಿರದಲ್ಲಿದೆ, ಬರ್ತಾ ಇದೆ, ಅನುಕೂಲವಾಗತ್ತೆ. ನಾವೆಲ್ಲರೂ ಸಹ ಕಾಯೋಣ ಅಂತ ದಿನಗಳಿಗೋಸ್ಕರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.